ರಾಜ್ಯ ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಮೀಸಲಿಟ್ಟ ಹಣವನ್ನ ದುರ್ಬಳಕೆ ಮಾಡಿದೆ. ಒಟ್ಟು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ದುರ್ಬಳಕೆ ಮಾಡಿದೆ. ಈ ಬಗ್ಗೆ ರಾಜ್ಯ ಹಾಗೂ ಕೇಂದ್ರದ ದಲಿತ ಕಾಂಗ್ರೆಸ್ ನಾಯಕರು ಬಾಯಿ ಬಿಡುತ್ತಿಲ್ಲ ಎಂದು ಸಂಸದ ರಮೇಶ್ ಜಿಗಜಿಣಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಕುರಿತಂತೆ ಬಿಜೆಪಿಯ ಹದಿನಾಲ್ಕು ತಂಡಗಳು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ನಡೆಸಲಿವೆ. ಈ ಸರ್ಕಾರ ದಲಿತರಿಗೆ ಕೊಡುವ ಗೌರವ ಜಗಜ್ಜಾಹೀರಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಿಂದ ದಲಿತರಿಗೆ ಮೋಸ ಮಾಡುತ್ತಿದೆ. ಯಾವ ಪಕ್ಷದಿಂದಲೂ ಈ ಮಟ್ಟಿಗೆ ದಲಿತರಿಗೆ ಅನ್ಯಾಯ ಆಗಿಲ್ಲ. ಹೀಗಾಗಿ ಒಬ್ಬ ದಲಿತ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರದು ಎಂದು ಗುಡುಗಿದ್ದಾರೆ.
ಈ ಸರ್ಕಾರದಲ್ಲಿ ದಲಿತರಿಗೆ ಕೊಡ್ತಕ್ಕಂಥ ಗೌರವ ಎಲ್ಲ ಜನರಿಗೆ ಗೊತ್ತಾಗಿ ಹೋಗಿದೆ. ಇವತ್ತಲ್ಲ, ಹಿಂದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಿಂದಲೂ ಕೂಡ ಅವರು ಎಷ್ಟು ಗೌರವ ದಲಿತರಿಗೆ ಕೊಟ್ಟಿದ್ದಾರೆ ಅನ್ನೋದು ಸಮಾಜಕ್ಕೆ ಗೊತ್ತಾಗಿದೆ. ಇವರು ಕೊಟ್ಟಿರ್ತಕ್ಕಂಥ ಗೌರವ ನೋಡಿದ ಒಬ್ಬ ದಲಿತರು ಕೂಡ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರ್ದು ಅನ್ನತಕ್ಕಂಥ ನನ್ನ ಒಂದು ವಿನಂತಿ. ಯಾಕಂದರೆ ನೋಡ್ರಿ, ಯಾವ ಸರ್ಕಾರದಾಗಾದರೂ ಇಷ್ಟು ಅಥವಾ ಯಾವ ಪಕ್ಷದಿಂದ ಇಷ್ಟು ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ ಇತ್ತ? ನೀವೇ ಹೇಳಿ. ನೀವು ಹೇಳ್ದಲ್ಲ, ಖರ್ಗೆರವರು ರಾಷ್ಟ್ರ ರಾಜ್ ದೇಶದ ಒಬ್ಬ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಿಟಕಿನಲ್ಲಿ ನೋಡ್ಬೇಕಾ ಇವರು ನಾಮಿನೇಷನ್ ಕೊಡೋದು? ಇದಕ್ಕಿಂತ ಅವಮಾನ ಯಾ ಯಾರ್ಯಾರ ಮಾಡ್ತಾರ? ಯಾಕೆ ಕರ್ಕೊಂಡು ಹೋಗ್ಬೇಕಿತ್ತಪ್ಪ ಒಬ್ಬ ದಲಿತ ವ್ಯಕ್ತಿ ಪಕ್ಷದ ಅಧ್ಯಕ್ಷ? ನಮ್ಮ ಪಕ್ಷದಾಗ ನೋಡ್ರಿ, ಪಕ್ಷದ ಎಲ್ಲಾದರೂ ಕೂಡ ಪ್ರಧಾನಮಂತ್ರಿಗಳು ಹೋದರೆ ಪಕ್ಷದ ಅಧ್ಯಕ್ಷರನ್ನ ಕರ್ಕೊಂಡು ಹೋಗ್ತಾರೆ. ಆದರೆ ಇವರು ಕರ್ಕೊಂಡು ಹೋಗಿ ಅವನು ಹೊರಗೆ ನಿಲ್ಲಿಸಿ ಕಿಟಕಿನಲ್ಲಿ ಮುದುಕ ಹಿಂಗೆ ನೋಡ್ತಾ ಇತ್ತು. ನಮಗೆ ಅಸಹ್ಯ ಅಲ್ವಾ? ಇದು ದಲಿತರಿಗೆ ಕೊಡ್ತಕ್ಕಂಥ ಇದು ಒಂದು ಗೌರವನ ಕಾಂಗ್ರೆಸ್ನವರು ಇದನ್ನು ಅತ್ಯಂತ.